ಮನಸ್ಸು, ದೇಹ ಮತ್ತು ಆತ್ಮವು ಪರಸ್ಪರ ಸಂಬಂಧ ಹೊಂದಿವೆ, ಆದರೆ ನಮ್ಮ ಗುರುತು ಮತ್ತು ಅನುಭವವನ್ನು ರೂಪಿಸುವ ವಿಭಿನ್ನ ಅಂಶಗಳು. ವಿಭಿನ್ನ ಸಂಸ್ಕೃತಿಗಳು ಮತ್ತು ತತ್ವಚಿಂತನೆಗಳು ಅವುಗಳನ್ನು ಅನನ್ಯವಾಗಿ ಅರ್ಥೈಸುತ್ತವೆ. ಆದರೆ ವಿಜ್ಞಾನ, ಮನೋವಿಜ್ಞಾನ ಮತ್ತು ಆಧ್ಯಾತ್ಮಿಕತೆಯನ್ನು ಸಂಯೋಜಿಸುವ ಸಮತೋಲಿತ ವಿವರಣೆ ಇಲ್ಲಿದೆ. ದೇಹ, ಭೌತಿಕ ನಾಳ. ದೇಹವು ನಮ್ಮ ಜೈವಿಕ ರಚನೆಯಾಗಿದೆ. ಸ್ನಾಯುಗಳು, ಮೂಳೆಗಳು, ಅಂಗಗಳು ಮತ್ತು ಜೀವನವನ್ನು ಉಳಿಸಿಕೊಳ್ಳುವ ವ್ಯವಸ್ಥೆಗಳು. ಇದು ಜೀರ್ಣಕ್ರಿಯೆ, ರಕ್ತ ಪರಿಚಲನೆ ಮತ್ತು ರೋಗನಿರೋಧಕ ಶಕ್ತಿಯಂತಹ ಭೌತಿಕ ಪ್ರಕ್ರಿಯೆಗಳಿಂದ ನಿಯಂತ್ರಿಸಲ್ಪಡುತ್ತದೆ. ದೇಹವು ಇಂದ್ರಿಯಗಳು, ಚಲನೆ ಮತ್ತು ಸಂವಹನದ ಮೂಲಕ ಪ್ರಪಂಚದೊಂದಿಗೆ ಸಂವಹನ ನಡೆಸಲು ನಮಗೆ ಅನುವು ಮಾಡಿಕೊಡುತ್ತದೆ. ಮನಸ್ಸು ಮತ್ತು ಆತ್ಮಕ್ಕೆ ಸಂಪರ್ಕ. ದೈಹಿಕ ಆರೋಗ್ಯವು ಭಾವನೆಗಳು ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮದ ಮೇಲೆ ನೇರವಾಗಿ ಪ್ರಭಾವ ಬೀರುತ್ತದೆ. ಉದಾಹರಣೆಗೆ, ಕಳಪೆ ನಿದ್ರೆ ಆತಂಕವನ್ನು ಉಂಟುಮಾಡಬಹುದು, ಆದರೆ ವ್ಯಾಯಾಮವು ಮನಸ್ಥಿತಿಯನ್ನು ಹೆಚ್ಚಿಸುತ್ತದೆ. ದೇಹವನ್ನು ಕಂಪ್ಯೂಟರ್ನಲ್ಲಿನ ಯಂತ್ರಾಂಶವೆಂದು ಭಾವಿಸಿ, ಸ್ಪಷ್ಟ ಮತ್ತು ಕಾರ್ಯಕ್ಕೆ ಅವಶ್ಯಕ. ಮನಸ್ಸು ಚಿಂತಕ ಮತ್ತು ಗ್ರಹಿಸುವವನು. ಮನಸ್ಸು ಆಲೋಚನೆಗಳು, ಭಾವನೆಗಳು ಮತ್ತು ಪ್ರಜ್ಞೆಯ ಕೇಂದ್ರವಾಗಿದೆ. ಇದು ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸುತ್ತದೆ, ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತದೆ ಮತ್ತು ನೆನಪುಗಳನ್ನು ಸೃಷ್ಟಿಸುತ್ತದೆ. ಮನಸ್ಸು ದೇಹ ಮತ್ತು ಆತ್ಮವನ್ನು ಸೇತುವೆ ಮಾಡುತ್ತದೆ, ವಾಸ್ತವದ ನಮ್ಮ ಗ್ರಹಿಕೆಯನ್ನು ರೂಪಿಸುತ್ತದೆ. ಪ್ರಮುಖ ಅಂಶಗಳು: ಪ್ರಜ್ಞಾಪೂರ್ವಕ ಮನಸ್ಸು, ಸಕ್ರಿಯ ಚಿಂತನೆ, ತರ್ಕ ಮತ್ತು ಅರಿವು. ಉಪಪ್ರಜ್ಞೆ ಮನಸ್ಸು, ಗುಪ್ತ ನೆನಪುಗಳು, ಪ್ರವೃತ್ತಿಗಳು ಮತ್ತು ಭಾವನಾತ್ಮಕ ಮಾದರಿಗಳು. ಮನಸ್ಸು ಸಾಫ್ಟ್ವೇರ್ನಂತಿದೆ, ದೇಹದ ಮೂಲಕ ಹರಿಯುವ ಡೇಟಾವನ್ನು ನಿಯಂತ್ರಿಸುವುದು ಮತ್ತು ವ್ಯಾಖ್ಯಾನಿಸುವುದು. ಆತ್ಮ, ಶಾಶ್ವತ ಸಾರ. ಆತ್ಮವನ್ನು ಸಾಮಾನ್ಯವಾಗಿ ವ್ಯಕ್ತಿಯ ಆಳವಾದ, ಅಮೂರ್ತ ಭಾಗವಾಗಿ ನೋಡಲಾಗುತ್ತದೆ. ಗುರುತು, ಉದ್ದೇಶ ಮತ್ತು ಹೆಚ್ಚಿನದಕ್ಕೆ ಸಂಪರ್ಕದ ತಿರುಳು. ವಿಭಿನ್ನ ಆಧ್ಯಾತ್ಮಿಕ ಸಂಪ್ರದಾಯಗಳು ಇದನ್ನು ನಿಜವಾದ ಸ್ವಯಂ ಅಥವಾ ಜೀವಶಕ್ತಿ ಎಂದು ವಿವರಿಸುತ್ತವೆ. ಆತ್ಮವು ಅರ್ಥ, ಪ್ರೀತಿ ಮತ್ತು ಬೆಳವಣಿಗೆಯನ್ನು ಹುಡುಕುತ್ತದೆ. ಅದು ಭೌತಿಕ ಜಗತ್ತನ್ನು ಮೀರುತ್ತದೆ, ಅಂತಃಪ್ರಜ್ಞೆ ಮತ್ತು ಆಂತರಿಕ ಶಾಂತಿಗೆ ಮಾರ್ಗದರ್ಶನ ನೀಡುತ್ತದೆ. ದೇಹ ಮತ್ತು ಮನಸ್ಸಿಗೆ ಸಂಪರ್ಕ. ತೊಂದರೆಗೊಳಗಾದ ಆತ್ಮವು ಮಾನಸಿಕ ಒತ್ತಡ ಅಥವಾ ದೈಹಿಕ ಕಾಯಿಲೆಯಾಗಿ ಪ್ರಕಟವಾಗಬಹುದು. ಆದರೆ ಆತ್ಮವನ್ನು ಪೋಷಿಸುವುದು ಸಾಮಾನ್ಯವಾಗಿ ಭಾವನಾತ್ಮಕ ಸಮತೋಲನ ಮತ್ತು ಚೈತನ್ಯವನ್ನು ಉತ್ತೇಜಿಸುತ್ತದೆ. ಆತ್ಮವು ಶಕ್ತಿಯ ಮೂಲದಂತೆ, ಎಲ್ಲವನ್ನೂ ಜೀವಕ್ಕೆ ತರುವ ಅದೃಶ್ಯ ಶಕ್ತಿ. ಮೂರರ ಗುಣಗಳು. ಸಮತೋಲನ. ದೇಹ, ಮನಸ್ಸು ಮತ್ತು ಆತ್ಮವು ಜೋಡಿಸಲ್ಪಟ್ಟಾಗ ನಾವು ಶಕ್ತಿಯುತ, ಸ್ಪಷ್ಟ ಮನಸ್ಸಿನ ಮತ್ತು ಭಾವನಾತ್ಮಕವಾಗಿ ಸಂಪೂರ್ಣತೆಯನ್ನು ಅನುಭವಿಸುತ್ತೇವೆ. ಅಸಮತೋಲನ: ಒಂದು ಅಂಶವನ್ನು ನಿರ್ಲಕ್ಷಿಸಿದರೆ, ಉದಾಹರಣೆಗೆ ಮಾನಸಿಕ ಆರೋಗ್ಯವನ್ನು ನಿರ್ಲಕ್ಷಿಸಿದರೆ, ಇತರ ಕ್ಷೇತ್ರಗಳು ಸಹ ಪರಿಣಾಮ ಬೀರುತ್ತವೆ. ಉದಾಹರಣೆಗೆ, ಸಂಗೀತಗಾರ ಆತ್ಮ. ಒಂದು ವಾದ್ಯವನ್ನು ದೇಹ ನುಡಿಸುವುದನ್ನು ಕಲ್ಪಿಸಿಕೊಳ್ಳಿ. ಅದು ಸ್ವರಗಳ ಗುಂಪಿನ ಮೂಲಕ ಮನಸ್ಸು ಇರುತ್ತದೆ. ಮೂರು ಹೊಂದಿಕೊಂಡಾಗ ಮಾತ್ರ ಸಂಗೀತವು ಸುಂದರವಾಗಿ ಹರಿಯುತ್ತದೆ. ಅಂತಿಮ ಆಲೋಚನೆ: ಪ್ರಾಚೀನ ಬುದ್ಧಿವಂತಿಕೆ ಮತ್ತು ಆಧುನಿಕ ವಿಜ್ಞಾನ ಎರಡೂ ನಿಜವಾದ ಯೋಗಕ್ಷೇಮವು ಮೂರನ್ನು ಪೋಷಿಸುವಲ್ಲಿ ಅಡಗಿದೆ ಎಂದು ಸೂಚಿಸುತ್ತವೆ: ದೇಹವನ್ನು ನೋಡಿಕೊಳ್ಳುವುದು, ಮನಸ್ಸನ್ನು ಶಾಂತಗೊಳಿಸುವುದು ಮತ್ತು ಆತ್ಮದೊಂದಿಗೆ ಸಂಪರ್ಕ ಸಾಧಿಸುವುದು.